ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿಯವರ ಅಧ್ಯಕ್ಷತೆಯಲ್ಲಿ ಇಂದು ಚಿಕ್ಕಮಗಳೂರು ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ದಿಶಾ ಸಭೆ ನಡೆಯಿತು.
ಖಂಡಿಸ್ತೀನಿ.
ಇಡೀ ರಾಜ್ಯದಲ್ಲಿ ಹದಿನಾಲ್ಕು ಒಂಬತ್ತು ಇಪ್ಪತ್ತ್ಮೂರು ಲಕ್ಷ ವೆರಿಫೈ ಮಾಡಿ ಅಂತ ಕಳಿಸಿದ್ದಾರೆ.
ಎಷ್ಟು ದಿನ ತಿಂತಾರಿ ನನಗೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ನಿಮ್ಮಲ್ಲಿ ಅರವತ್ತೆರಡು ಲಕ್ಷ ಅಂತ ಹೇಳ್ತೀರಿ ನೀವು, ಅರವತ್ತೈದು ಸಾವಿರ ಅಂತ ಹೇಳ್ತೀರಿ.
ನಮ್ಮಲ್ಲಿ ಅರವತ್ತೈದು ಸರ್. ಹಾಂ, ಹೌದು ಸರ್.
ಈಗ ನಿಮ್ಮದು ಕೆಲವರು ಈಗ ಮನೆ ಬಡವರು ಮನೆ ಕಟ್ಟಲಿಕ್ಕೆ ಹಣ ಸಾಕಾಗದಿದ್ರೆ ರಾಷ್ಟ್ರೀಕೃತ ಬ್ಯಾಂಕಲ್ಲಿ I T repair ಮಾಡಿ ತಗೊಂಡವರಿದ್ದಾರೆ, ಅಂಥವ್ರು ಕೂಡ ಪೆನ್ಷನ್ ಹೋಗುತ್ತೆ.
ಹೌದು ಹೌದು ಸರ್. ಹೌದು ಸರ್.
ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ಅಧಿಕಾರಿಗಳ ಜೊತೆ ಈ ಸಭೆ ನಡೆದಿದ್ದು, ಜಿಲ್ಲೆಯ ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಚರ್ಚಿಸಲಾಯಿತು.
ಬೇರೆಯವ್ರಿಗೆ ಹೋಗ್ತಾ ಇದೆ ದುಡ್ಡು, ಇವರ I D number.
Sir, ಅದರ ಮೇಲೆ
ಅವ್ರು ಅವ್ರಿಗೆ ಹೇಳಿದ್ರೆ ಮತ್ತೆ ಅರ್ಜಿ ಕೊಡಿ ಅಂತ ಹೇಳ್ತೀರಿ.
ಸರ್, ಅರ್ಜಿ ಅವ್ರ ಹತ್ರ ಸರ್, ಇಲ್ಲ, ಅವ್ರ ಹತ್ರ ಅರ್ಜಿ ನಾವು ಕೇಳಲ್ಲ ಸರ್.
ಅವ್ರು ಎಂಬತ್ತು ವರ್ಷದವರು.
ತಹಶೀಲ್ದಾರ್ ಹತ್ರ ನಾವು ಲೆಟರ್ ಹಾಕ್ಸ್ಕೊಂಡು ತಹಶೀಲ್ದಾರ್ನಿಂದ ಡೈರೆಕ್ಟಾಗಿ ಕಮಿಷನರೇಟಿಗೆ ಕಳಿಸ್ಕೊಂಡು ಕ್ಲಿಯರ್ ಮಾಡಿದ್ವಿ ಸರ್. ನಾವು ಸುಮಾರು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎಪ್ಪತ್ತು ಎಂಟು ಕೇಸ್ ಆ ಥರ ಇತ್ತು ಸರ್. ಅವೆಲ್ಲ ಅಷ್ಟನ್ನು ಕ್ಲಿಯರ್ ಮಾಡಿದ್ವಿ ಸರ್. ಅದರಲ್ಲಿ ಕೊಪ್ಪದ ಒಬ್ಬರಿಗೆ ನಾಗರಾಜನವರಿಗೆ ಅಮೌಂಟು ಪೇ ಆಗಿದೆ ಸರ್. ಇದರ ಡಬಲ್ ಆಧಾರ್ ಆಗಿರುತ್ತೆ ಸರ್, ಕ್ಯಾಪ್ಚರ್ ಆಗಿಲ್ಲ ಅಂತ. ಇನ್ನು ಉಳಿದಿರ್ತಕ್ಕಂಥದ್ದಕ್ಕೆ ಇವಾಗ ಕೊಟ್ಟಿದ್ದೀವಿ ಸರ್. ಈಗ ರೀಸೆಂಟಾಗಿ ಆಗುತ್ತೆ ಸರ್.
ರೀಸೆಂಟ್ ಆಗಿ ಎಷ್ಟು ದಿನ ನೋಡಿ, ನಿಮಗೆ ನಮಗೆ ಅನಿವಾರ್ಯತೆ ಇದ್ದಿರ್ಬೋದು.
ಸರ್, ಇನ್ನೊಂದು ವೀಕ್ ಹೋದಲ್ಲಿ.
ಅವ್ರು ಅದ್ರ ಮೇಲೆ ಮಾತ್ರೆ ತಗೊಳ್ಳೋದು, ಅದ್ರ ಮೇಲೆ ಜೀವನ, ಅದ್ರ ಮೇಲೆ ನಾವು ಒಂದು ತುತ್ತು ಅನ್ನ ತಿನ್ನೋದು, ಆ ಹಣದ ಮೇಲೆ. ವರ್ಷಗಟ್ಟಲೆ ಆದ್ರೂ ಬರದೇ ಇದ್ರೆ.
ಹೌದು ಸರ್, ಅದು ಫಸ್ಟು ತಹಶೀಲ್ದಾರ್ ಲಾಗಿನಲ್ಲಿ ಇತ್ತು ಸರ್. ಈಗ ಕೆ ಪಿ ಯೂಸ್ ಮಾಡಿ.
ಸಂಸದರ ಅಧ್ಯಕ್ಷತೆಯಲ್ಲಿ ನಡೆದ ಜಿಲ್ಲಾ ಮಟ್ಟದ ದಿಶಾ ಸಮಿತಿ ಸಭೆಯಲ್ಲಿ ಮಾತನಾಡಿದ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, ಸ್ಥಳೀಯ ಸಂಸ್ಥೆಗಳ ಆಡಳಿತ, ಕೃಷಿ, ಅರಣ್ಯ, ಪಶು ಸಂಗೋಪನೆ ಇಲಾಖೆಗಳು, ನೀರು ಮತ್ತು ಒಳಚರಂಡಿ ಮಂಡಳಿ ಸೇರಿದಂತೆ ಪ್ರಮುಖ ಇಲಾಖೆಗಳ ಅಡಿಯಲ್ಲಿ ಜಾರಿಯಲ್ಲಿರುವ ವಿವಿಧ ಯೋಜನೆಗಳ ಅನುಷ್ಠಾನ ಮತ್ತು ಕಾರ್ಯಾಚರಣೆಯನ್ನ ಸಭೆಯಲ್ಲಿ ಚರ್ಚಿಸಲಾಯಿತು.
ಅವರನ್ನೆಲ್ಲ ಪೆನ್ಷನ್ ನಿಲ್ಲಿಸಿಬಿಟ್ರೆ ಕಷ್ಟ ಆಗುತ್ತೆ. ಈ ಜಿಲ್ಲೆಯಲ್ಲಿ ಅರವತ್ತೈದು ಸಾವಿರ ಪುನರ್ ಪರಿಶೀಲನೆ ಮಾಡಿದೆ ಅಂತ ಹೇಳಿ ಬಂದಿದೆ. ಇಡೀ ರಾಜ್ಯದಲ್ಲಿ ಸುಮಾರು ಇಪ್ಪತ್ತ್ಮೂರು ಲಕ್ಷ ನೋಡಿ ಅಂತೇಳಿ ಒಂದು ಸುತ್ತೋಲೆ ಬಂದಿದೆ. ಹಾಗೆ ನಾವು ನಮ್ಮ ವೆರಿಫೈ ಮಾಡುವಾಗ ನಿಜವಾದ ಅರ್ಹರಿಗೆ ತೊಂದರೆ ಆಗದಿರುವಂತೆ ಅದು ಮಾಡಬೇಕು ಅಂತೇಳಿ ಒಂದು ನಿಮ್ಮ ನಿಮ್ಮ ಗಮನದಲ್ಲಿರಲಿ. ನಾವೀಗ ಈ ಅರವತ್ತೈದು ಲಕ್ಷವನ್ನು ಪರಿಶೀಲನೆ ಮಾಡುವಾಗ ಯಾವುದೇ ಕಾರಣಕ್ಕೆ ಬಡವರಾಗಿದ್ದರೆ, ನಿಜವಾಗಿ ಅರ್ಹರಾಗಿದ್ದರೆ ತಾಂತ್ರಿಕ ಕಾರಣಗಳಿಂದ ಅವರನ್ನು ರಿಜೆಕ್ಟ್ ಮಾಡಬಾರ್ದು ಅನ್ನೋದು ನಿಮ್ಮ ಮನಸ್ಸೊಳಗೆ ಇರಬೇಕು.
ಹೌದು ಸರ್.
ಇದುವರೆಗೂ ನರೇಗಾದಲ್ಲಿ ಎನ್ ಎಂ ಆರ್ ಹಾಗೂ ಸಪ್ಲೈನಲ್ಲಿ ಎಷ್ಟು ಬಾಕಿ ಇದೆ, ಯಾಕೆ ಅಷ್ಟು ಬಾಕಿ ಇದೆ, ಯಾವಾಗ ಕೇಳಿದ್ರು ಈಗ ಕಳೆದ ಒಂದು ವರ್ಷದಿಂದ ಎನ್ ಆರ್ I G ಕೆಲಸನ ಯಾವುದೇ ಗ್ರಾಮ ಪಂಚಾಯತಿಗಳಲ್ಲಿ ಹಿಂದೆ ಗ್ರಾಮ ಪಂಚಾಯತ್ ಸದಸ್ಯರುಗಳು ಬೇರೆ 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 ಕಾರಣದಿಂದ ಗ್ರಾಮದಾಗ ಸೇರಿಸ್ಕೊಂಡು ಮಾಡ್ತಾ ಇದ್ರು. ಕಳೆದ ಸಭೆಯಲ್ಲಿ ನಾವು ಎಲ್ಲ ವಿಧಾನ ಪರಿಷತ್ ಸದಸ್ಯರು ಪ್ರಸ್ತಾಪ ಮಾಡಿದ್ವಿ. ಈಗ ಒಂದಷ್ಟು ಕಾನೂನ ಬಿಗಿ ಮಾಡಿದ್ದಾರೆ. ಬೆಳಿಗ್ಗೆ ಒಂದು ಅಟೆಂಡೆನ್ಸು, ಸಂಜೆ ಒಂದು ಅಟೆಂಡೆನ್ಸ್ ತಗೊಂತಾರೆ.
ಹೋದ್ರಾ ಹೋದ್ರಾ?
ಯಾಕೋ ಖಾತೆಗೆ ನೇರ ದುಡ್ಡು ಹೋಗುತ್ತೆ, ಕಷ್ಟ ಇದೆ ಅಂತ. ಆದ್ರೆ ಹಣನೇ ಬಂದಿಲ್ಲ, ಎನ್ ಎಂ ಆರ್ ಬಿಲ್ ಹಣನೇ ಬಂದಿಲ್ಲ ಅಂತ ಈ ಕೆಲಸನೇ ಮಾಡ್ತಾ ಇಲ್ಲ ಎನ್ ಆರ್ ಐ. ಹಾಗಾಗಿ ಈ ಒಂದು ಎನ್ ನರೇಗಾದಲ್ಲಿ ಎನ್ ಎಂ ಆರ್ ಮತ್ತೆ ಸಪ್ಲೈ ಬಿಲ್ ಎಷ್ಟು ಬಾಕಿ ಇದೆ, ಯಾಕೆ ಲೇಟ್ ಆಗಿದೆ ಅನ್ನೋದು ಒಂಚೂರು ಮಾನ್ಯ ಅಧ್ಯಕ್ಷರು ಗಮನ ತರಿಸ್ಬೇಕು ಅಂತ ತಮ್ಮ ಕೇಳ್ತೀನಿ. ಆಗುತ್ತೆ ಅಂತ ಒತ್ತಡಕ್ಕೊಳಗಾಗಿ ಸುಳ್ಳು ಮಾಹಿತಿ ಕೊಟ್ರೆ ನೀವು ಹೊಣೆ ಹೊರಬೇಕಾಗತ್ತೆ, ಹುಷಾರ್. ಏರ್ ಸ್ಟ್ರಿಪ್ ಪಕ್ಕದಲ್ಲಿ ಪಾಸ್ ಆಗ್ತದೆ, ಏರ್ ಸ್ಟ್ರಿಪ್ ಪಕ್ಕದಲ್ಲಿ ಪಾಸ್ ಆಗ್ತದೆ, ಎಲ್ಲ ಏರ್ ಸ್ಟ್ರಿಪ್ ಪಕ್ಕದಲ್ಲಿ ಹೈವೇಗಳು ಪಾಸ್ ಆಗೋದು. ಹಾಗಾಗಿ ಇದು ಏನ್ ನಿನ್ನೆ ಮೊನ್ನೆ ತೀರ್ಮಾನ ಇರೋದಲ್ಲ, ಸುಮಾರು ಐದಾರು ವರ್ಷದ ಹಿಂದೆನೆ ತೀರ್ಮಾನ ಆಗಿರೋದು. ನಮಿಗೂನು ಊರಿಂದ ಹೊರಗೆ ಪಾಸ್ ಆಗ್ಬೇಕು ಅಂತ ಇಷ್ಟ ಇರೋದು. ಆದ್ರೆ ಬಂದಿರೋದನ್ನ ಯಾವ್ದೋ ಒಂದು ಕಾರಣಕ್ಕೆ ಮತ್ತೆ ವಾಪಸ್ ಹೋಗಿ ಮತ್ತೆ ಹತ್ತು ವರ್ಷ ಯೋಜನೆ ಹಿಂದಕ್ಕೆ ಹೋಗ್ಬಾರ್ದು ಅನ್ನೋದು ಅಷ್ಟೇ ನನ್ನ ಸಾರ್ವಜನಿಕ ಕಳಕಳಿ.
ಒಂದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಈಗ ಇದು ವಿವಾದಗಳಲ್ಲ, ಚರ್ಚೆಗೆ ಯಾರು ಬೇಕಾದ್ರೆ ಸಲಹೆ ಕೊಡಲಿ. ನಮ್ಮ ಮುಂದಿರುವಂಥ ದೃಷ್ಟಿ ಯಾವ ವ್ಯಕ್ತಿ, ಯಾವುದು ನಿಮ್ಮ ಯಾವ ಲ್ಯಾಂಡ್, ಅದೆಲ್ಲ ನಮ್ಮ ಸಂಬಂಧ ಇಲ್ಲ.
ಇವ್ರಿಗೆ ಸಾಕಾಗಲ್ಲ. ಅಷ್ಟು ವರ್ಷ ಡಿ ಡಿ ಪಿ ಒಬ್ಬ ಅಟೆಂಡರ್ಗಿಂತ ಕಡೆಯಾದ ಕೆಲಸ ಮಾಡ್ತಕ್ಕಂಥ ಈ ಡಿ ಡಿ ಪಿ. ಇವ್ರಿಗೆ ಏನ್ ಮಾಡ್ಬೇಕು ಹೇಳಿ? ಈ ಅಗಸ್ಟ್ ಬಾಯಿ ಇವತ್ತು ರೆಸಲ್ಯೂಷನ್ ಮಾಡ್ತಾರೆ ಇಲ್ಲ ಕೇಳಿ. ಇಲ್ಲ ಕೋರ್ಟ್ ರಜಾ ಹಾಕಿ ಕಳ್ಸಿರಿ ಅವ್ರನ್ನ. ಇಲ್ಲ, ಇಡೀ ಶೈಕ್ಷಣಿಕ ನಮ್ಮ ಚಿಕ್ಕಮಗಳೂರು ಜಿಲ್ಲೆನ ಕುಯ್ಯಟ್ಟು ಬಿಡ್ತಾರಮ್ಮ.
ಟೀಚರೇ.
ಇಲ್ಲ, ಟೀಚರ್ ಹೇಳಿ, ಅವ್ರು ಹೇಳಿ, ಅವ್ರು ಹೇಳಿ, ಅವ್ರು ಬಾಯ್ಬಿಟ್ಟು ಹೇಳಿ. ನಾನು how many times I requested D C and P O on personal ಕಾರಣ ಇವರಿಗೆ ನೂರು ಸರಿ ಬುದ್ಧಿ ಹೇಳಿದ್ದೀನಿ, ಬೇಡ, ಯಾವ ಒಳ್ಳೇದಲ್ಲ ಇದೆಲ್ಲ, ಒಳ್ಳೆ ಕೆಲಸ ಅಲ್ಲ ಇದು ಅಂತ. ಆ ಇನ್ನೂ ಅವರು ಕಲೀಲಿಲ್ಲ ಅಂದ್ರೆ ಈ ಮನುಷ್ಯ ಇದೊಂದು ಈ ತರದ ಒಂದು ಪ್ರಶ್ನೆ ಉಟ್ಕೊಂಡಿದ್ದ ಅಷ್ಟು ಬಿಟ್ರೆ ಇಡೀ ಶಿಕ್ಷಣ ಇಲಾಖೆಯ ಜಿಲ್ಲೆನಲ್ಲಿ ಪೂರ್ಣ ಕುಲಿಗೆಡಿಸಿರೋ ಮನುಷ್ಯ. ಏನಕ್ಕೆ ಬಂದೆ ಈ ಊರಿಗೆ, ಯಾರಕ್ಕೆ ಬಂದ್ರೆ ಕೇಳಿ, ಯಾರು ರಕ್ಷಣೆ ಕೊಡ್ತಾ ಇದ್ದಾರೆ ಕೇಳಿ. ಹಾ, ಇಂಥ ನಾನು ಹೇಳಿದೆ ಲಂಚ್, ಇಂಥ ಲಂಚ್ ಕೊರನ್ನ ನಾನು ಎಲ್ಲೂ ನೋಡಕ್ ಸಾಧ್ಯ ಇಲ್ಲ. ನಾನು ಏನೋ ಹೇಳ್ತೀನಿ, ಕರೆದು ನಾನು ಹೇಳಿದ್ರೆ ಕೇಳಿ, ಮನೇಲಿ ಕರೆದು ನನ್ನ ಹತ್ರ ಬಂದು ತಪ್ಪಾಯ್ತು ಅಂತ ಒಪ್ಕೊಂಡ್ರು. ಆ, ಆ ಏಳು ಜನ ದುಡ್ಡನ್ನು ವಾಪಸ್ ಕೊಡಿಸ್ಬೇಕಾಯ್ತು ನಾನು. ಅದಕ್ಕೆ ನಾನು ನಾನು ಬೇಡ.
ಸಭೆಯಲ್ಲಿ ವಿಧಾನ ಪರಿಷತ್ ಉಪಸಭಾಪತಿ ಎಂಕೆ ಪ್ರಾಣೇಶ್, ಶಾಸಕ ಎಚ್ ಡಿ ತಮ್ಮಯ್ಯ, ಶಾಸಕ ಶ್ರೀನಿವಾಸ್, ಶಾಸಕಿ ನಯನ ಮೋಟಮ್ಮ, ವಿಧಾನ ಪರಿಷತ್ ಶಾಸಕ ಸಿಟಿ ರವಿ, ಎಸ್ಎಲ್ ಭೋಜೇಗೌಡ, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.